ಗ್ರಾಮ ಪಂಚಾಯತಿ ಕೊತ್ತಮಂಗಲ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಎಚ್. ನಾಗೇಶ್ ಅವರ ಒಂದು ನೇತೃತ್ವದಲ್ಲಿ, ಅವರ ಸಮ್ಮುಖದಲ್ಲಿ ಒಂದು ಕಾಂಕ್ರೀಟ್ ರಸ್ತೆಯ ಒಂದು ಶಂಕುಸ್ಥಾಪನಾ ಕಾರ್ಯವನ್ನು ಏರ್ಪಾಡು ಮಾಡ್ಕೊಂಡಿರ್ತೀವಿ. ಈ ಸಿಮೆಂಟ್ ಕಾಮಗಾರಿಗೆ ಸುಮಾರು ವರ್ಷಗಳಿಂದ ನಮ್ಮ ಕೊತ್ತಮಂಗಲ ಗ್ರಾಮದಲ್ಲಿ ನಾವು ಪ್ರತಿಯೊಂದು ಸಾರಿ ಬಂದಾಗೂ ನಮ್ಮ ಈ ಕಾಮಗಾರಿಯನ್ನು ನಮಗೆ ಈ ದೇವಸ್ಥಾನ ಮುಂದ್ಗಡೆ, ಈ ಅಲ್ಪಸಂಖ್ಯಾತರ ದರ್ಗಾ ಮುಂದ್ಗಡೆ ಕಾಂಕ್ರೀಟ್ ಆಗಬೇಕು ಅಂತ ತುಂಬ ದಿವಸಗಳಿಂದ ಕೇಳ್ಕೊತಾ ಇದ್ರು. ಅದರಂತೆ ಮುಂಚೆ ನಾವೆಲ್ಲರೂ ಆಶ್ವಾಸನೆ ಕೊಟ್ಟಂಗೆ ನಮ್ಮ ಶಾಸಕರು ನಮ್ಮ ಒಂದು ಕೊತ್ತಮಂಗಲ ಗ್ರಾಮದಲ್ಲಿ ದರ್ಗಾದ ಮುಂದ್ಗಡೆ ಕಾಂಕ್ರೀಟ್ ರಸ್ತೆ ಮಂಜೂರು ಮಾಡಿಸಿ ಅದಕ್ಕೆ ಶಂಕುಸ್ಥಾಪನೆ ನೆರವೇರಿಸೋದಕ್ಕೆ ಬಂದಿರ್ತಾರೆ. ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾದಂತರ ನಮ್ಮ ನಾಗೇಶ್ ಅಣ್ಣವರು ಪ್ರತಿಯೊಂದು ಅವರವರು ತಾವೊಂದು ರಾಜ್ಯ ಮಟ್ಟದ ಅಧಿಕಾರಿ ಆಗಿರೋದ್ರಿಂದ ಅವರು ಒಂದು ಶಾಸಕರಾಗಿರ್ತಲ್ಲ, 224ರ ಶಾಸಕರ ಬಳಿ ಕೆಲಸ ಮಾಡಿ ರಾಜ್ಯ ಮಟ್ಟದಲ್ಲಿ ಅವರು ಯಾವ ರೀತಿ ಕಾಮಗಾರಿಗಳು ಮಾಡಿಸ್ಕೊಂಡ್ಬರ್ಬೇಕು, ಅದರ ನೇತೃತ್ವ ಯಾವ ರೀತಿ ವಹಿಸಬೇಕು, ಮತ್ತು ಯಾವ ರೀತಿ ಪ್ರತಿಯೊಂದು ಇಲಾಖೆಯಲ್ಲೂ ಯಾವ ರೀತಿ ಕಾರ್ಯಕ್ರಮಗಳು ತೊಗೊಂಬರ್ಬೇಕು ಅನ್ನೋ ಒಂದು ಮುಂಚೂಣಿನಲ್ಲಿರ್ತಾರೆ. ಕಾರಣ ಏನು ಅಂದರೆ ಅವ್ರ ಇಲಾಖೆಯಲ್ಲಿ 224 ಕ್ಷೇತ್ರದಲ್ಲೂ ಕೆಲಸ ಮಾಡಿರೋಂಥ ಅನುಭವಸ್ಥರಾಗಿರ್ತಾರೆ. ಸರ್ಕಾರಿ ಒಂದು ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡಿರೋಂಥ ಉತ್ತಮ ಶ್ರೇಣಿಯ ಮೊದಲನೇ ಹಂತದ ಅಧಿಕಾರಿಯ ಕೆಲಸ ಮಾಡಿ ಇವಾಗ ಶಾಸಕರಾಗಿರ್ತಾರೆ. ನಮ್ಮ ಒಂದು ಭಾಗಕ್ಕೆ ಎರಡನೇ ಸಾರಿ ಅನಂತಪುರದಲ್ಲಿ ಮೊದಲನೇದು ಇದಕ್ಕೆ ವಾಟರ್ ಫಿಲ್ಟರ್ಗೆ ಶಂಕುಸ್ಥಾಪನೆ ಮಾಡಿದ್ವಿ. ಇವಾಗ ಎರಡನೇ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಸದಸ್ಯರ ಮತ್ತು ಎಲ್ಲ ಮುಖಂಡರ ಪರವಾಗಿ, ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಸಹ ಹೃತ್ಪೂರ್ವಕದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕ್ ಪಂಚಾಯತಿ ಸದಸ್ಯರಾದಂತಹ ತಾಲೂಕ್ ಪಂಚಾಯತಿ ಸದಸ್ಯರಾದಂತಹ ನಮ್ಮ ಎ ಶ್ರೀನಿವಾಸಣ್ಣವರು ಬಂದಿರ್ತಾರೆ. ಅವರು ಸಹ ನಿಷ್ಪಕ್ಷಪಾತವಾಗಿ ಯಾವುದೇ ರೀತಿ ಅಡೆತಡೆಗಳಿಗೆ ಎಡೆ ಮಾಡಿಕೊಡ್ದಂಗೆ ತಾಲೂಕಿನಾದ್ಯಂತ ಕಾಮಗಾರಿಗಳನ್ನು ಕೈಗೊಂಡು ಅವರೂ ಸಹ ಈ ಒಂದು ಕಾಮಗಾರಿ ಜೊತೆಗೆ ನಮ್ಮ ಶಾಸಕರ ಜೊತೆ ಎಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮಗೆಲ್ಲ ಚಿರಪರಿಚಿತರು ನಮ್ಮ ಗ್ರಾಮದ, ನಮ್ಮ ಭಾಗದ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತಹ ಯುವಕರು ಆದಂತಹ ನಮ್ಮ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಚಿರಪರಿಚಿತರು ಈ ಭಾಗದ ಮುಖಂಡರು, ನಮಗೆಲ್ಲ ಎಲ್ಲ ರೀತಿಯಲ್ಲೂ ಜಿಲ್ಲಾ ಪಂಚಾಯತಿ ಸದಸ್ಯರು, ಕುಕ್ಕುಟ ಮಹಾಮಂಡಳಿ ಅಧ್ಯಕ್ಷರಾದಂತಹ BK ವೆಂಕಟನಾರಾಯಣವ್ರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಪಿಳ್ಳಮ್ಮನವರು ಯಾವುದೇ ಕಾರ್ಯಕ್ರಮ ಇರಲಿ, ಅವರೊಂದು ಮಹಿಳೆ ಆದರೂ ಸಹ ಪ್ರತಿಯೊಂದು ಸಭೆಗಳಲ್ಲೂ ಭಾಗವಹಿಸಿ ಸಹಕಾರ ನೀಡ್ತಿದ್ದಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಇಲ್ಲಿ ಇನ್ನೂ ನಾಯಕರು, ಗೃಹ ಮಂಡಳಿ ಮಾಜಿ ಅಧ್ಯಕ್ಷರು ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಲ್ಯಾಂಡ್ ಆರ್ಮಿ ಕೋದಂಡರಾಮ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವುದೇ ಇಲ್ಲಿ ಮುಂಚೂಣಿಯಲ್ಲಿ ಬಂದು ಎಲ್ಲ ನಮ್ಗೆ ಸಹಕರಿಸ್ತಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಗುತ್ತಿಗೆದಾರರಾದಂತಹ ನಮ್ಮ ಚಿರಪರಿಚಿತರಾದಂತಹ ಅಶೋಕ್ ಅಣ್ಣವ್ರು, ದೇವರಸಮುದ್ರ ಅಶೋಕ್ ಅಣ್ಣವ್ರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇನ್ನು ಇಲ್ಲಿ ಇನ್ನು ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ನಮ್ಮ ವೆಂಕಟರಾಮ್ ಅವರು ಬಂದಿದ್ದಾರೆ, ಕೃಷ್ಣಮೂರ್ತಿ ಅಣ್ಣವ್ರು ಬಂದಿದ್ದಾರೆ, ಮತ್ತೆ ಇನ್ನು ಜಮುನಾ ವರ್ಗಾನಹಳ್ಳಿ ಕೃಷ್ಣಪ್ಪ ಅವ್ರು ಬಂದಿದ್ದಾರೆ, ಕೊತ್ತಮಂಗಲ ಮಂಜು ಅವರು ಬಂದಿದ್ದಾರೆ, ಎಲ್ಲ ಮುಖಂಡರು. ಮತ್ತೆ ಕುರುಬರಳ್ಳಿ ಸದಸ್ಯರಾದಂತಹ ಬಾಲರಾಜ್ ಅವರು ಬಂದಿದ್ದಾರೆ, VSS ಅಧ್ಯಕ್ಷರಾದಂತಹ ಗಂಗಪ್ಪನವರು ಬಂದಿದ್ದಾರೆ. ಎಲ್ಲ ಪೇಪರ್ ಮಿತ್ರರಿಗೂ, ಪತ್ರಿಕಾ ವರದಿಗಾರರಿಗೂ, ನಾರಾಯಣಪ್ಪ ಅವ್ರಿಗೂ, ಎಲ್ಲ ರೀತಿ ನಮ್ಮ ಪತ್ರಿಕಾ ವರದಿಗಾರರಾದಂತಹ ಪ್ರಕಾಶ್ ಅವ್ರಿಗೂ, ಮುನ್ಸಾಬ್ರವ್ರಿಗೂ, ಎಲ್ಲ ನಮ್ಮ ಪತ್ರಿಕಾ ಮಿತ್ರರಿಗೂ, ಇಲ್ಲಿ ನೆರೆದಿರುವಂತಹ ಎಲ್ಲ ಮುಖಂಡರಿಗೂ, ಅನಂತಪುರ ರಾಮಾಚಾರ್ಯರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನಮ್ಮ ಪೊಲೀಸ್ನವ್ರು ಮುನಿಯಂಕಪ್ಪನವ್ರಿಗೂ, ಸುಬ್ಬಣ್ಣವ್ರಿಗೂ, ಕೊತ್ತಮಂಗಲ ಗ್ರಾಮದ ಎಲ್ಲಾ ಮುಖಂಡರಿಗೂ ಸ್ವಾಗತವನ್ನು ಕೋರ್ತಾ, ದಯವಿಟ್ಟು ಕ್ಷಮಿಸಬೇಕು, ಎಲ್ಲರ ಹೆಸರು ಹೇಳಕ್ಕಾಗಲ್ಲ, ಶಾಸಕರಿಗೆ ತುಂಬಾ ತುರ್ತು ಕಾರ್ಯಕ್ರಮಗಳಿರೋದ್ರಿಂದ ನಮ್ಮ ಗ್ರಾಮಸ್ಥರ ಕುರಿತು ಎರಡು ಮಾತು ಹೇಳ್ಬೇಕಂತ ಕೋರ್ಕೊಂತ ನಾನು ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೀನಿ.
ಎಲ್ಲ ಕೊತ್ತಮಂಗಲ ಗ್ರಾಮಸ್ಥರೇ ಹಾಗೂ ಹನುಮನಹಳ್ಳಿ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ದೇವಿ ಶ್ರೀನಿವಾಸ್ ಅವರೇ, ಪಂಚಾಯತ್ ಚೇರ್ಮನ್ ಬಿಳ್ಳಮ್ಮನವರೇ, ವೈಸ್ ಪ್ರೆಸಿಡೆಂಟ್ ಸುಬ್ರಹ್ಮಣ್ಯ ಅವರೇ ಹಾಗೂ ಜಿಲ್ಲಾ ಪಂಚಾಯತ್ ಮೆಂಬರ್ ಅರವಿಂದ್ ಅವರೇ, ವೆಂಕಟಣ್ಣನವರೇ, ಹಾಗೂ ಇತರೆ ಮುಖಂಡರು, ಎಲ್ಲ ಗ್ರಾಮಸ್ಥರು. ಅನ್ಕೊಂಡೆ ಇಲ್ಲಿ ನೀವೆಲ್ಲ ಸೀಟಿಂಗ್ ಅರೇಂಜ್ಮೆಂಟ್ಸ್, ವಿಶ್ರಾಂತಿ ಭವನ ಇವೆಲ್ಲ ಮಾಡಿದ್ರೆ ಪದ್ಧತಿ ನಾವು ಬೇಡ ಅಂದ್ರೆ ನೀವು ಮಾಡೇ ಮಾಡ್ತೀವಿ, ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವತ್ತು ಹೇಳಿದ್ರು ನಮ್ಮ ಸುಬ್ರಹ್ಮಣ್ಯ ಅವರು ಕಾರ್ಯಕ್ರಮಗಳು ಇನ್ನೊಂದು ನೆಹರು ಪಾರ್ಕ್ ಉದ್ಘಾಟನೆ, ಉದ್ಘಾಟನೆ ಎಲ್ಲ ಶಂಕುಸ್ಥಾಪನೆ. ನೆಹರು ಪಾರ್ಕ್ ಉಪಯೋಗ ಬರ್ತಾ ಇಲ್ಲ ಗೊತ್ತಲ್ಲ, ಹಾಳಾಗೋಗಿದೆ. ಅದನ್ನ ಒಂದು ಹೈಟೆಕ್ ಪಾರ್ಕ್ ಅಪ್ಗ್ರೇಡ್ ಮಾಡಿ ಬೆಂಗಳೂರು ಥರ ಮಾಡ್ತಾರೆ. ಎಲ್ಲ ವ್ಯವಸ್ಥೆ ಇದೆ. ನಿಮಗೆ ನೀರಿನ ಎರಡು ನೆರಳು, ಯಾವುದೋ ಹೋದ್ರೆ ಹಿಂಗೆ ಮಲ್ಕೊಳ್ಳೋದಾಗಲಿ, ಆಟ ಆಡೋದಾಗಲಿ, ವಯಸ್ಸಾದವರು ಕಾಲ ಕಳೆಯೋದಾಗಲಿ, ಪಾರ್ಕ್ ಥರ ಇದೆ. ಅದೇ ಥರ ಸೋಮೇಶ್ವರ ಪಾರ್ಕ್, ಸೋಮೇಶ್ವರ ಕೆರೆ ಇದೆ ನೋಡಿ, ಅಲ್ಲಿ ಬೋಟಿಂಗ್ ಮಾಡೋದು, ಅಲ್ಲಿ ವಾಕಿಂಗ್ ಮಾಡೋದು, ಹೋಗೋದು, ಟಾಯ್ಲೆಟ್ ಎಲ್ಲ ಅರೇಂಜ್ ಮಾಡ್ತಾರೆ. ಅದು ಎಲ್ಲ ಆಗ್ತದೆ. ನೆಹರು ಪಾರ್ಕ್ 2 ತಿಂಗಳಾಗುತ್ತೆ, ಸೋಮೇಶ್ವರ ಪಾರ್ಕ್ ಒಂದು 6 ತಿಂಗಳಾಗುತ್ತೆ, ಬಂದು ಪ್ರಾಜೆಕ್ಟ್. ಈಗ ನಿಮಗೆ ಇಲ್ಲಿ ನಾವೇನು ಕಡಿಮೆ ಬಜೆಟ್ ಮಾಡ್ತಾ ಇಲ್ಲ, ಬೇರೆಯವ್ರು ಕಂಪೇರ್ ಮಾಡಿದ್ರೆ ಪ್ರಸ್ತುತ ಬಂದಾಗ 5 ಕೋಟಿ 80 ಲಕ್ಷ ನೀವು ಪಂಚಾಯತ್ ಈಗ ಸದ್ಯಕ್ಕೆ ಆಯ್ತಾ. ಅದು ಇಲ್ಲಿ 1 ಕೋಟಿ ಕೆರೆಗೆ ಕೆರೆ 20 ಲಕ್ಷ ಒಂದು CC road, ಇನ್ನೊಂದು 5 ಲಕ್ಷ ಒಂದು CC road. ಅದು ಎಷ್ಟಾಯಿತು? ಒಂದು 25 ನಿಮ್ಮ ಊರಿಗೆ ಆಯಿತು, ಕೊತ್ತಮಂಗಲಕ್ಕೆ ಆಯಿತು. ಚೆಕ್ ಡ್ಯಾಮ್ಗೆ ಒಂದು 20 ಲಕ್ಷ ಆಗ್ತಾ ಇದೆ ಚೆಕ್ ಡ್ಯಾಮ್. ಎಲ್ಲದು ಹಂಗಲ್ಲಿ. ಆಮೇಲೆ ನೆಲ್ಲೂರು ಕೆರೆ ಅದಕ್ಕೊಂದು 25 ಲಕ್ಷ. ಅನಂತಪುರಕ್ಕೆ CC road ಒಂದು 50 ಲಕ್ಷ, ಒಟ್ಟು 1 ಕೋಟಿ ಆಗ್ತದೆ. ಈಗ ಖರ್ಚು ಮಾಡೋದು ಒಂದೇ ಎಲ್ಲ ಕೆಲಸ ಆಗಬೇಕು. ನಾವು ಕೇಶವ್ ಅವರು ಕಾಂಟ್ರಾಕ್ಟ್ ಒಂದು 1.3 ಕ್ರೋರ್ಸ್ಗೆ ಅಲ್ವಾ? ನಿಮ್ಗೆ ಏನೇನು ಕೆಲಸ ಕೊಟ್ಟಿದ್ದೀವಿ ಬೇರೆ ಬೇರೆ ಕಡೆ ಆ ತಾಯ್ಲೂರಲ್ಲೆಲ್ಲ ಇದೆ. ಈ ಅಭಿವೃದ್ಧಿ ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೆ ನೀವು ಅದನ್ನು ಭಾಳ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಒಂದು ಕಡೆ ನೋಡಿದ್ವಿ, ಆ ಇದರಲ್ಲಿ ಏನು ಒಡ್ಡಳ್ಳಿ ಲಾಸ್ಟ್ ಇಯರ್ ಹಾಕಿದ್ದಾರೆ, ಇವತ್ತು ಕಿತ್ತೋಗಿದ್ದಾರೆ ಊರು ಒಳಗಡೆನೆ. ನಾವು ಊರು ಅಧ್ಯಕ್ಷ ನೋಡಿದ್ರು ಅವರು ಕಾಲಲ್ಲಿ ಹಿಂಗಂದ್ರೆ ಎಲ್ಲ ಕಿತ್ಕೊಂಡ್ಬಂದ್ರು ಬೂದಿ ಥರ. ಹಂಗೆ ಆಗ್ಬಾರ್ದು ಕೇಶ, ಭಾಳ ಚೆನ್ನಾಗಿ ಮಾಡ್ಬೇಕು. ಇದು ಕಂಡಕ್ಟರ್
ಇಲ್ಲ, ಮಾಡಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಸರ್.
ಅಶೋಕ ಸರ್,
ಮಾಡ್ತಾರೆ ಸರ್, ಮಾಡಿದ್ದಾರೆ ಆಲ್ರೆಡಿ.
ಅಶೋಕ ಹೌದಾ?
ಆಲ್ರೆಡಿ ಮಾಡಿದ್ದಾರೆ ಸರ್, ಎರಡು ಕೆಲಸ ಮಾಡಿದ್ದಾರೆ, ಚೆನ್ನಾಗಿ ಮಾಡ್ತಾರೆ.
ಅಲ್ಲ, ನಮ್ದು ನಮ್ಮ ಕರ್ತವ್ಯ ಹೇಳೋದು ಕ್ವಾಲಿಟಿ. ಯಾರೇ ವಿಜಿಲೆನ್ಸು ಇನ್ಸ್ಪೆಕ್ಷನ್ ಯಾರೇ ಬಂದ್ರು ಪರ್ಫೆಕ್ಟ್ ಆಗಿರ್ಬೇಕು, ನೆಲೆಸಬೇಕು. ಒಂದು 20 ವರ್ಷ ಏನಾಗಬಾರ್ದು. ಈಗ ನಾವು ರಸ್ತೆಗಳು ಸಿಮೆಂಟ್ ರಸ್ತೆ ಬಾಂಬೆ ಬೆಂಗಳೂರು ಮಾಡೋದನ್ನ ಮಾಡ್ತಾ ಇದ್ವಲ್ಲ, 20 ವರ್ಷ ಗ್ಯಾರಂಟಿ ಕೊಡ್ತಾರೆ. 20 ವರ್ಷ ಏನಾದರೂ ಪಾಟೋಲ್ ಆಗಲಿ ಏನೇ ಆಗಲಿ ಅದು ಕೆಟ್ಟೋದ್ರು ಸರಿ ಮಾಡ್ಕೊಡೋದು ಅವರು ಅದು ಖರ್ಚೆಲ್ಲ ಮಾಡಬೇಕು. ಆ ಥರ ನಿಮಗೆ ಆ ಒಂದು ಇಲ್ಲ ಅಂದ್ರೂ ಒಂದು 20 ವರ್ಷ ಮುಟ್ಬಾರ್ದು, ಒಂದು 15 ವರ್ಷ ಆದ್ರೂ ಕನಿಷ್ಠ ಪಕ್ಷ ಇರಬೇಕು. ಆ ಥರ ಮಾಡಿ. ಈ ಗ್ರಾಮದಲ್ಲಿ ಭಾಳ ಹತ್ತಿರ ಮೈನ್ ರೋಡ್ಗೆ ಗ್ರಾಮ, ಮಾದರಿ ಗ್ರಾಮ ಚೆನ್ನಾಗಿದೆ. ರಸ್ತೆಗಳಲ್ಲಿ ನೋಡಿದ್ರೆ ಬೇರೆ ಊರು ಕಂಪೇರ್ ಮಾಡಿದ್ರೆ ಹುಷಾರಾಗಿ ರಸ್ತೆಗಳಿದ್ದಾವೆ. ಈ ಊರು ಮತ್ತು ಎಂಟ್ರೆನ್ಸ್ ಸ್ಕೂಲ್ ಇದೆ, ದೇವಸ್ಥಾನ ಇದೆ, ಆಮೇಲೆ ಅಲ್ಲಿ ಅರಳಿ ಒಂದು ಆಲದ ಮರ ಇದೆ, ಅಲ್ಲಿ ದೊಡ್ಡ ಆಲದ ಮರ ಬೆಂಗಳೂರಲ್ಲಿ ಇದೆಯಲ್ಲ ಆ ಥರ ಒಂದು ಆಲದ ಮರ ಇದೆ. ಅದನ್ನ ಅಭಿವೃದ್ಧಿ ಮಾಡಿ ಜಾತ್ರೆ ಗೀತ್ರೆ ಮಾಡ್ತೀರೇನಲ್ಲ,
ಸರ್ ಸರ್ ಅದೊಂದು ರೋಡ್ ಮಾಡಿ, ರೋಡ್ ಒಂದು ಹಾಕ್ಬೇಕು ಸರ್.
ಜಾತ್ರೆ ಟೈಮಲ್ಲಿ
ರೋಡ್ ಒಂದು ಬೇಕು, ರೋಡ್ ಇಲ್ಲ ಸರ್.
ಮಾಡಿಸ್ಬಿಟ್ಟು ಮೊದಲು ಎಲ್ಲ ನಿಮ್ಮ ಪಂಚಾಯತ್ 30 ಪಂಚಾಯತ್ ಇದೆ, ಎಲ್ಲ 30 ಪಂಚಾಯತಿ ಜಾಸ್ತಿ ಅನುದಾನ ಖರ್ಚು ಮಾಡ್ತಾರೆ ನಿಮ್ಮ ಪಂಚಾಯತಿಗೆ ಮೊದಲು.
ಹ್ಞೂ, ಹೇಳಿ ಸರ್, ಹೇಳಿ ಸರ್.
ಅದು ಎಲೆಕ್ಷನ್ ಮೊದಲು ನಾನು ಬಂದಿದ್ದು ಯಾಕೆ ಅಂದರೆ ಸೋಮವಾರದಿಂದ ಆಚೆ ಯಾವಾಗ ಬೇಕಾದ್ರೆ ಎಲೆಕ್ಷನ್ ಅನೌನ್ಸ್ ಆಗ್ತದೆ, ಪಾರ್ಲಿಮೆಂಟ್ ಎಲೆಕ್ಷನ್ ಗೊತ್ತಲ್ಲ, ಎಲ್ಲ ಅದ್ರಲ್ಲಿ ಬಿಜಿ ಆಗ್ಬಿಡ್ತಾರೆ. ನಾವು ಬಿಜಿ ಆಗ್ಬಿಡ್ತೀವಿ. ಆಮೇಲೆ ಕೋಡ್ ಆಫ್ ಕಾಂಡಕ್ಟ್ ಬರುತ್ತೆ, ಅವಾಗ ನಾವೇನು ಕೆಲಸ ಕಾರ್ಯ ಮಾಡೋಂಗಿಲ್ಲ, ಪೂಜೆಗಳು ಮಾಡೋಂಗಿಲ್ಲ, ಏನೋ ಮೀಟಿಂಗ್ ಮಾಡೋಂಗಿಲ್ಲ, ಉದ್ಘಾಟನೆ ಮಾಡೋಂಗಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಮೊಟ್ಟ ಮೊದಲನೇದಾಗಿ ನಿಮ್ಮ ಗ್ರಾಮದ ಟೌನಲ್ಲಿ ಒಂದು ಅಧ್ಯಕ್ಷ ಯಾವ ಊರು ಬಿಂಡಳ್ಳಿ, ಅಲ್ಲಿ ರಸ್ತೆ ಕಾಮಗಾರಿ ಇಷ್ಟು ಮುಗಿಸೋಣ ಅಂತ. ಇನ್ನೂ ಏನಾದರೂ ಅವಕಾಶ ಸಿಕ್ಕರೆ ಕೋಡ್ ಆಫ್ ಕಾಂಡಕ್ಟ್ ಡಿಕ್ಲೇರ್ ಮಾಡಿ ಎಲೆಕ್ಷನ್ ಲೇಟ್ ಆದರೆ ಮಂಡ್ಯ ಟು ಇನ್ನೊಂದು 2-3 ಗ್ರಾಮ ಮಾಡ್ತಾರೆ. ನಮ್ಮ ಕರ್ಸಿಯಲ್ಲಿ ದೇವಸ್ಥಾನ ಪೂಜೆ ಮಾಡಿ ಅವ್ರು ಎಲೆಕ್ಷನ್ ಟೈಮಲ್ಲಿ ಬರೋಕ್ಕಾಗಿಲ್ಲ, ಕ್ಷಮಿಸಿ, ಟೈಮ್ ಇಲ್ಲ. ನಮ್ಮ ಮಂಡ್ಯ ಜೊತೆಯಲ್ಲಿ ಓಡಾಡಿಸ್ಕೊಂಡು ಸಂತೆಗಳಲ್ಲಿ ನಮ್ಮನ್ನು ನೋಡಿ ಮುಖ ನೋಡಿದ್ರೆ ನೀವು ಓಟ್ ಹಾಕಿ ನಮ್ಗೆ ಗೆಲ್ಸಿದ್ದಕ್ಕೆ ನಿಮ್ಗೆ ಭಾಳ ಅಭಾರಿಯಾಗಿರ್ತೀವಿ.
ಆದರೆ ನಿಮ್ಮ ಋಣ ನಾನು ಈ ರೀತಿಯಲ್ಲಿ ತೀರಿಸ್ತೀನಿ. ಇಷ್ಟೇ ಅಲ್ಲ, ಇದು ಬಿಗಿನಿಂಗ್ ಅಷ್ಟೇ. ಇನ್ನೇನು ಬೇಕಾದ ರಸ್ತೆ ಕೇಳಿದ್ರೆ ಅದು ಮಾಡ್ತೀನಿ. ಕುಡಿಯೋ ನೀರು ಯಾರು ಬಂದಲ್ಲಿ ಇದು ಮಾಡ್ತಾರೆ ಅದು ನೀವು ಈ ವಾರದಲ್ಲೇ ಒಂದು ಬೋರ್ವೆಲ್ ಹಾಕಿ.
ಬೋರ್ ಫೇಲ್ಯೂರ್ ಆಗೋದು ಸರ್.
ಆಯ್ತು, ಇನ್ನೊಂದು ಹಾಕೋಣ ಬಿಡಿ, ಅದಕ್ಕೆ ಲಿಮಿಟ್ ಇಲ್ಲ. ನೀವು ಏನು ಕೇಳ್ಬಿಡಿ ನನ್ನ ಫೈಲ್ ಆಯ್ತಾ ಇನ್ನೊಂದು ಹಾಕಿ. ನಾನು ಈಗಲೇ ಹೋಗ್ತಾ ಮಾತಾಡ್ತೀನಿ, ಅಪ್ಡೇಟ್ ಹೋಗೋದು ಒಂದು ಬೋರ್ವೆಲ್ ಕೇಳಿದ್ರೆ ಎಷ್ಟಾದ್ರೂ ಫೈಲ್ ಆಗಿ. ನಮ್ಮ ಊರಲ್ಲಿ ನಮ್ಮ ಕ್ಷೇತ್ರದಲ್ಲಿ ನೀರು ಕಡಿಮೆ, ಜಲ ಅಂತರ್ಜಲ ಮಟ್ಟ ಭಾಳ ಕಡಿಮೆ. ಅದು ಮಳೆ ಬರ್ಬೇಕಂದ್ರೆ ಯಥೇಚ್ಛವಾಗಿ ಮಳೆ ಬಂದ್ರೆ ಏನೋ ಸ್ವಲ್ಪ ಇದಾಗುತ್ತೆ. ಇಲ್ಲ ಕೆರೆಗಳು ತುಂಬ ಆ KC valley ಕೆರೆ ಆಗಲಿಲ್ಲ, ಮೋಟರ್ ಕೆರೆ ಅದನ್ನ ನಾವು ನೋಡ್ಕೊಳ್ಳೋದು ಬೇಡ. ಆಮೇಲೆ ನಾನೇನು ಮಾಡ್ಬೇಕಂದ್ರೆ ಕುಡಿಯೋ ನೀರು ಪರ್ಮನೆಂಟ್ ಶಾಶ್ವತವಾದ ಒಂದು ಪರಿಹಾರ ಕಂಡುಹಿಡಿಯೋಣ ಅಂತ ನಾನು ಎಲ್ಲರ ಹತ್ರ ಅದೇ ಮಾತಾಡಿದ್ದೀನಿ. ಪ್ರತಿಯೊಂದು ಊರಿಗೆ ಎಲ್ಲೆಲ್ಲಿ ಹಳ್ಳ ಕೊಳ್ಳ ಇದೆ ಹೇಳಿ ಚೆಕ್ ಡ್ಯಾಮ್ ಕಟ್ತಾರೆ. ಕುಡಿಯೋದಕ್ಕೆ ನೀರು ಅಲ್ಲಿಂದ ಕೊಡ್ತಾರೆ. ನೀವು ನೀರು ಕೊಟ್ಟರೆ ಎಷ್ಟೇ ಕೋಟಿ ಖರ್ಚಾದ್ರೂ ಚೆಕ್ ಡ್ಯಾಮ್ ಮಾಡಿ ಒಂದು ಬ್ಯಾರೇಜ್ ಥರ ನೀವು ಹತ್ತಿರ ಇದೆ ಹೈವೇಗೆ, ಇಲ್ಲ ಸುತ್ತಮುತ್ತ ಏನಾದ್ರು ಒಂದು ನೋಡಿ ಮಳೆ ಬಂದು ನೀರು ನಿಂತ್ಕೊಬೋದು. ಇಲ್ಲ ಸುತ್ತಮುತ್ತ ಬೋರ್ ಹಾಕಿ ಕೆರೆ ದೂರ ಆಗುತ್ತೆ. ಹತ್ತಿರ ಆದರೆ ಬೋರ್ ಕೆರೆ ಆ ಥರ ಒಂದು ಚೆಕ್ ಡ್ಯಾಮ್ ನೀರನ್ನ ಸೇವ್ ಮಾಡ್ತಾರೆ. ಆ ನೀರನ್ನ ನಾವು ಕುಡಿಯೋ ನೀರು ಮುಖ್ಯ ರಸ್ತೆ ಈಗ ಅಲ್ಲಿ ಪ್ರಾರಂಭ ಇದೆ, ಇಲ್ಲಿ ಆಗುತ್ತೆ. ಇನ್ನು ನೆಕ್ಸ್ಟ್ ಫೇಸಲ್ಲಿ ನಾನು ನಾನು ಕೆಲಸ ಕಾರ್ಯಕ್ರಮ ಹೋಗ್ಬೇಕಾಗಿದೆ. ಅವ್ರಿಗೆ ಸನ್ಮಾನ ಮಾಡಿ ಒಂದು ತಿರುಮಲೆ ಗ್ರಾಮಸ್ಥರು ಕೆಲಸ ಕಾರ್ಯಗಳು ಎಕ್ಸಾಮ್ಸ್ ಬೇರೆ ನಡೀತಾ ಇದೆ ಅಲ್ವಾ? ನಾವು ಜಾಸ್ತಿ ಕಾಲ ಬೇಡ, ಮಕ್ಕಳೆಲ್ಲ ಬಂದಿರ್ತಾರೆ. ನಿಮ್ಗೇನೋ ಬಸ್ಸಲ್ಲಿ ತೊಂದರೆ ಏನಿಲ್ಲ ಅನ್ಸುತ್ತೆ.
ಇಲ್ಲ, ಬಸ್ ತೊಂದರೆ, ಬಸ್ ಏನು ತೊಂದರೆ?
ಇದರಲ್ಲಿ ಕುಡುಮಲೆಯಲ್ಲಿ ಕಂಡಕ್ಟರ್ನ ಯಾರೋ ಒಂದು ಹೊಡೆದ್ಬಿಟ್ಟು ನಿಂತು ನಾಳೆಯಿಂದಲೇ ಚಾಲನೆ ಮಾಡ್ತಾರೆ. ಅವ್ರೇನೋ ಕುಡುಮಲೆಯವ್ರು ಹೋಗಿ ನಾವು ಕಾಂಪ್ರಮೈಸ್ ಮಾಡ್ಕೊಂತ ಬರ್ತೀನಿ ಅಂತ DC ಹತ್ರ ಹೇಳಿದಂತೆ ಡಿವಿಷನ್ ಕೊಡುತ್ತಲ್ಲ KSRTC. ಅವ್ರು ಹೋಗಿಲ್ಲ. ರೇ ಅವ್ರ ಪರವಾಗಿ ನಾನು ಮಾತಾಡ್ತೀನಿ, ಮೊದಲು ಬಸ್ ಕಳಿಸಿ ಅಂತ ಹೇಳಿ. ಯಾಕಂದ್ರೆ ಹುಡುಗರು ಎಕ್ಸಾಮ್ಗೆಲ್ಲ ಬರ್ಬೇಕಲ್ಲ, ನಾವು ಬಸ್ ಚಾಲನೆ ನಾಡಿದ್ದು ಶುರುವಾಗುತ್ತೆ. ಈ ಥರ ಈ ಗೌರ್ಮೆಂಟ್ ಅಧಿಕಾರಿಗಳು ಯಾರೇ ಕಂಡಕ್ಟರ್ ಇರಲಿ, ಪೊಲೀಸ್ ಇರಲಿ, ಅವ್ರ ಮೇಲೆ ನಾವು ಏನೇ ಕೈ ಮಾಡೋದಲ್ಲ, ಕಾನೂನುಬದ್ಧವಾಗಿ ಕಾನೂನು ಕೈ ತಗೋಬೇಕು. ಎಲ್ಲೇ ಆಗಲಿ ಏನೋ ಇದ್ರೆ ನಾವು ಇರ್ತೀವಿ, ನಮ್ಮ ಜನಪ್ರತಿನಿಧಿಗಳು ನಮ್ಗೆ ಹೇಳಿ, ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಆ ಥರ ಮಾಡಬೇಕು. ನೀವು ಗಲಾಟೆ ಶಾಂತಿ ಇರಲಿ, ಪಕ್ಷ ಪಾರ್ಟಿ ಅನ್ನೋದು ಬಿಟ್ಟು ಅನ್ಯೋನ್ಯವಾಗಿ ಊರು ಇಂಪ್ರೂವ್ಮೆಂಟ್ ಆಗಬೇಕು, ನಿಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಬೆಳಿಬೇಕು. ಆ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡಿ. ಏನು ಶಾಶ್ವತ ಯಾರು ಇಲ್ಲ ಭೂಮಿ ಮೇಲೆ. 60 ವರ್ಷ ಆದ್ಮೇಲೆ ಯಾವ ಬೇಕಾದ್ರೂ ನಾವು ಸಾಯ್ಬೋದು. ಆ ಹೋಯ್ತು ಅವಾಗ 80-80 ವರ್ಷ ಹಳ್ಳಿಗಳಲ್ಲಿ ಬೆಳೆದಿದ್ದನ್ನು ತಿನ್ಕೊಂಡಿದ್ರು. ಈಗೆಲ್ಲ ಹೈಬ್ರಿಡ್ ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಬೆರಕೆ ದವಸ ಧಾನ್ಯ ತಿಂದು ಆಯುಸ್ ಕಡಿಮೆ ಆಗ್ತದೆ. ಅದಕ್ಕೆ ಆಯುಸ್ ವೃದ್ಧಿ ಮಾಡ್ಕೊಬೇಕಂದ್ರೆ ನೀವು ಕರೆಕ್ಟಪ್ಪ ಸುಮ್ಮನೆ ನಾವು ಕಿತ್ತಾಡ್ತೀವಿ ಒಂದು ಇನ್ನೊಂದು ಚೆನ್ನಾಗಿ ಯೋಚನೆ ಮಾಡಿ. ಭೂಮಿ ಮೇಲೆ ನಾವು ಇರ್ತೀವಿ ಸ್ವಲ್ಪ ದಿವಸ ಆದರೆ ಯಾವುದು ಶಾಶ್ವತ ಇಲ್ಲ. ಅದಿನ್ನೂ ಕಂಡಿಲ್ಲ ಯಾರು. ಹಂಗೆ ಕಂಡಿದ್ದು ಬಿಟ್ರೆ ಗುದ್ಲಿ ಕೊಡ್ಲಿ ಮಚ್ಚ ಹತ್ರ ಹೊಡೆದಾಗ್ಬಿಡು, ಏ ನಾನು ಸಾಯಲ್ಲ ಬಿಡು ಅಂತ. ದೇವರು ಅದಕ್ಕೆ ಎಲ್ಲ ಕೊಡ್ತಾನೆ, ಅದೊಂದು ಕಂಟ್ರೋಲ್ ಇಟ್ಕೊಂಡು ನಾವು ಏ ಮಗನೇ ನೀನು ಸಾಯ್ತೆ ಯಾವತ್ತು ಹುಷಾರ್ ಅಂತ ಆ ಕ್ಷಣ ಒಂದು ಯೋಚನೆ ಮಾಡಿದ್ರೆ ನಮ್ಮ ಮಕ್ಕಳು ಅಲ್ಲಿ ಅನ್ಯೋನ್ಯ ಅರ್ಥ ಮಾಡ್ಕೊಂಡು ಗ್ರಾಮ ಉದ್ಧಾರ ಆದರೆ ದೇಶ ಉದ್ಧಾರ ಆದರೆ ಎಲ್ಲ ಹಳ್ಳಿಗಳಲ್ಲಿ ಆಡೋದು ನಮ್ಮ ದೇಶ ಗೊತ್ತಲ್ಲ. ಆಮೇಲೆ ಪಾಕಿಸ್ತಾನ ಮೇಲೆ ನೋಡಿ ಹೆಂಗೆ ಇದು ಮಾಡೋದು, ಹಂಗೆ ಸಪೋರ್ಟ್ ಮಾಡಿ ಇಲ್ಲಿದ್ರು ನೀವು ನಮ್ಮ ದೇಶ ರಕ್ಷಣೆಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ.
ಆ ಯೋಧರು ಸತ್ತರೆ ಅವ್ರಿಗೇನಾದ್ರು ನಮ್ಗೆ ಅನುಕೂಲ, ನಮ್ಮ ಕೈಲಾದ ಅನುಕೂಲ ಮಾಡೋಂಥ ಇದ್ದರೆ ಅಂಥ ಟೈಮಲ್ಲಿ ಎಲ್ಲರೂ ಮಾಡಿ. ನಿಮ್ಮ ಮಕ್ಕಳನ್ನ ಸಾಧ್ಯವಾದರೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಳಿಸಿ ಮಿಲಿಟ್ರಿಗೆ, ನೇವಿಗೆ ಅಂತ ಹೇಳ್ತಾ. ಡಾಕ್ಟರ್ ಇಂಜಿನಿಯರ್ ಮಾಡಿಬಿಡಿ ಅಂತ ಹೇಳ್ತಾ ಇಲ್ಲ. ಕೆಲವರು ಏ ನಾನು ಅಲ್ಲೇ ಹೋಗ್ಬೇಕು, ನಾನು ಕೊಟ್ಟಲ್ಲ ಪಾಕಿಸ್ತಾನ ಅಂತಾರೆ, ಕಳಿಸಿ ಅಂತ ಅವ್ರನ್ನ ಕೊಟ್ಟರೆ ಕಳಿಸ್ತಾ ಅಂತ ಮಕ್ಕಳಿಗೆ ನೀವು ಸ್ವಲ್ಪ ಸಪೋರ್ಟ್ ಮಾಡಿ ಶಬಾಷ್ಗಿರಿ ಕೊಟ್ಟು ಕಳಿಸಿ. ಅಂಥವ್ರು ಬೇಕು. ಹಳ್ಳಿಗಳಿಂದ ಹೋದ್ರೆ ಎಲ್ಲ ಎಲ್ಲ ಹೋಗಿರೋ ಯೋಧರೆಲ್ಲ ಹಳ್ಳಿಯವರೇ, ಸಿಟಿಯಿಂದ ಯಾರು ಹೋಗಲ್ಲ, ಎದುರ್ತಾರೆ, ಹಳ್ಳಿಯವರಿಗಿರೋ ಧೈರ್ಯ ಸಿಟಿ ಹೋಗ್ತಾರೆ ಅಂತ ಹೇಳ್ತಾ ಕರ್ಸಿ ಒಂದು ಗುದ್ಲಿ ಪೂಜೆ ಮಾಡಿ ರಸ್ತೆ ಕಾಮಗಾರಿನ ಆದಷ್ಟು ಬೇಗ ಮುಗಿಸ್ಕೊಬೇಕು ಅಂತ ನಾನು ಕಾಂಟ್ರಾಕ್ಟರ್ ಕೇಳ್ತಾ.
ಎಲ್ಲ ಹಳ್ಳಿಗಳಿಂದ ಹೋಗೋದು. ಯಾರು ಯಾರು
ಗ್ರಾಮಸ್ಥರಾಗ ಕ್ವಾಲಿಟಿ ಚೆಕ್ ಮಾಡಿ ನೀವು ಸರಿ ಆಗ್ತಾ ಇದ್ದಾರೆ ಸಿಮೆಂಟ್ ರೇಷಿಯೋ ಈ ಅವೆಲ್ಲ ಮಾತಾಡಿ ಅದಂಗೆಲ್ಲ ಮಾತಾಡಕ್ಕೆ ಮಾತಾಡುವಾಗ ಏನೋ ಅಡ್ಡಿ ಮಾಡಬೇಡಿ, ಏನೋ ಬೇಡ, ಸಪ್ರೇಟ್ ಅವೆಲ್ಲ.
ಎರಡಡಿ ಎರಡಡಿ.
ಇದು ನಾನು ಇದು ಸಂಬಂಧ ಕೊಟ್ಟಿದ್ದು ಮಾತಾಡೋದು, ಬೇರೆ ವಿಷಯ ಮಾತಾಡಿ ಸಪ್ರೇಟ್ ಬಂದು ಮಾತಾಡಿ, ಕೋರಿಕೆ ಏನಿದ್ರು ಅಲ್ಲಿ ಸಪ್ರೇಟ್ ಆಗಿ ಅಂತ ಹೇಳ್ತಾ ನಾನು ಈ ಕರೆದು ಪ್ರತಿಯೊಂದು ಬಗ್ಗೆ ಮಾಡಿದ್ದೀನಿ. ನಿಮಗೆಲ್ಲ ವಿಷಯ. ಹಾಂ, ಇದು ಮಾತಾಡಿ
ವಾಟರ್ ಕಾಯಂತೆ MLA ಮಾತಾಡ.
ನಡ್ರಿ,
ಟೈಮ್ ಆಗಿದೆ, ಬನ್ನಿ.
ಎಲ್ಲ ವಿಷಯ ಹೇಳಿದ್ನಲ್ಲ, ನಡ್ರಿ.
ಅಂತ ಮ್ಯಾಟ್ರ್ ಆಯ್ತು.
ಆಯ್.
ಕಾಯಿ ಇವು ಲೇತ್ಲೆ.
ಏಯ್ಕೊಂಡು.